ಜಿಎಸ್‌ಟಿ ಉಳಿತಾಯದ ಉತ್ಸವದ ಅಂಗವಾಗಿ ಬಿಜೆಪಿ ವತಿಯಿಂದ ಸಂಭ್ರಮಾಚರಣೆ. ಇಂದಿನಿಂದ ಪ್ರಾರಂಭವಾಗುತ್ತಿರುವ ಜಿಎಸ್‌ಟಿ ಉಳಿತಾಯದ ಉತ್ಸವದ ಅಂಗವಾಗಿ ಬಿಜೆಪಿ ವತಿಯಿಂದ ಕುಕನೂರು ಪಟ್ಟಣದ ವೀರಭದ್ರಪ್ಪ ವೃತ್ತದಲ್ಲಿ ಏರ್ಪಡಿಸಲಾದ ಸಂಭ್ರಮಾಚರಣೆಯಲ್ಲಿ ಸಿಹಿ ಹಂಚುವುದರೊಂದಿಗೆ ಪಟಾಕಿ ಸಿಡಿಸಿ ಮುಖಂಡರಾದ ಮಂಜುನಾಥ ನಾಡಗೌಡರ ಮಾತನಾಡಿ, ದಸರಾ ಮಹೋತ್ಸವ ಜಿಎಸ್‌ಟಿ ಇಳಿಕೆ ಮಾಡುವುದರ ಮೂಲಕ ವಿರೋಧ ಪಕ್ಷಗಳು ದಸರಾ ಆಚರಿಸಿ ಎಂದು ಪ್ರಧಾನ ಮಂತ್ರಿ ನರೇಂದ್ರ ಮೋದಿಯವರು ಅಚ್ಛೇದಿನ್ ಎಲ್ಲಿ ಎಂದು ಕೇಳಿದವರಿಗೆ ಜಿಎಸ್‌ಟಿ ಇಳಿಕೆ ಮಾಡುವುದರೊಂದಿಗೆ ಹಬ್ಬ ಆಚರಿಸಿ, ವಿರೋಧ ಪಕ್ಷಗಳು ಬರಿ ಟೀಕೆ, ಟಿಪ್ಪಣಿಗಳೇ ಮಾಡುವುದಲ್ಲ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದ ಅಭಿವೃದ್ಧಿ ಕಾರ್ಯಗಳು ಕುಂಠಿತಗೊಂಡಿವೆ, ಕೆಲವೊಂದಿಷ್ಟು ರಸ್ತೆಗಳು ಸಂಪೂರ್ಣವಾಗಿ ಗುಂಡಿಗಳಂತೆ ಮಾರ್ಪಟ್ಟಿವೆ, ಪಟ್ಟಣದ ಪ್ರಮುಖ ರಸ್ತೆಗಳು ಮಣ್ಣಿನಿಂದ ಕೂಡಿದ್ದು ಸರಿಯಾದ ರಸ್ತೆ ನಿರ್ವಹಣೆಗಳು ಆಗಿಲ್ಲ, ಗ್ರಾಮದಲ್ಲಿ ರಸ್ತೆಗಳು ಮತ್ತು ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡುವಲ್ಲಿ ಆಡಳಿತ ಸರ್ಕಾರ ವಿಫಲವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಂಡಲದ ಅಧ್ಯಕ್ಷ ಮಾರುತಿ ಗವರಾಳ, ಅನಿಲ ಆಚಾರ್, ಬಸವರಾಜ ಹಾಳಕೇರಿ, ಮಹಾಂತೇಶ ಹೂಗಾರ್, ಬಾಲರಾಜ್ ಘಾಳಿ, ಜಗದೀಶ ಸೂಡಿ, ಮಹಿಳಾ ಘಟಕದ ಪಾರ್ವತಿ ಹನಸಿ, ಬಸಮ್ಮ ಹಿರೇಮಠ, ಪ್ರಕಾಶ್ ಬೋರಣ್ಣವರ್, ಮಲ್ಲಿಕಾರ್ಜುನ ಗೊರಲೆಕೊಪ್ಪ, ವೀರೇಶ ಸಬರದ, ಸುಭಾಷ್ ಪೂಜಾರ್ ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಮಾಡೋದಕ್ಕೋಸ್ಕರ ಎಲ್ಲರನ್ನೂ ಸಹ ಈ ಒಂದು ವಿಕಸಿತ ಭಾರತದ ಒಂದು ಸಹಭಾಗಿತ್ವದೊಳಗೆ ಇನ್ಕ್ಲೂಸಿವ್ ಆಗಿ ಸೇರಿಸಿಕೊಳ್ತಕ್ಕಂಥ ಉದ್ದೇಶದಿಂದ ಜಿ ಎಸ್ ಟಿ ಅನ್ನು ತಂದರು. ಆದ್ರೆ ಮೊದಲಿಗೆ ನಮ್ಮ ದೇಶ ಸ್ವಾವಲಂಬನೆ ಆಗ್ತಕ್ಕಂಥ ಒಂದು ದೃಷ್ಟಿಯೊಳಗೆ ಮೊದಲು ನಾಲ್ಕು ಸ್ತರದ ಒಂದು ಜಿ ಎಸ್ ಟಿ ಇತ್ತು. ಇಪ್ಪತ್ತೆಂಟು ಪರ್ಸೆಂಟ್ ಆಗಿರ್ಬೋದು, ಮತ್ತೆ ಹದಿನೆಂಟು ಪರ್ಸೆಂಟ್ ಆಗಿರ್ಬೋದು, ಹನ್ನೆರಡು ಪರ್ಸೆಂಟ್ ಆಗಿರ್ಬೋದು ಮತ್ತು ಐದು ಪರ್ಸೆಂಟ್ ಆಗಿರ್ಬೋದು. ಹೀಗೆ ವ್ಯತ್ಯಾಸಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಜಿ ಎಸ್ ಟಿಯನ್ನ ಸರಳೀಕರಣ ಸರಳೀಕರಣಗೊಳಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಮನಗಂಡು ಏನು ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ನಾವು ಮತ್ತೆ ಒಳ್ಳೆ ಅಧಿಕಾರಕ್ಕೆ ಬಂದಾಗ, ಈಗೇನು ಮೊನ್ನೆ ಬಜೆಟ್ ಮಂಡನೆ ಒಳಗೆ ತಮಗೆಲ್ಲ ತಿಳಿದಿರುವಂತೆ ಸಾಮಾನ್ಯವಾಗಿ ಬಡವರಾಗಿರ್ಬೋದು, ಮಧ್ಯಮ ವರ್ಗದವರು ಆಗಿರ್ಬೋದು, I T return ಅನ್ನ ಹನ್ನೆರಡು ಲಕ್ಷದವರೆಗೆ ಏರಿಸಿರ್ತಕ್ಕಂಥದ್ದು ಸಾಕಷ್ಟು ಹೊರೆಯನ್ನ ಕಡಿಮೆ ಮಾಡಿದೆ ಅಂತಂತ ನಾವು ಭಾವಿಸ್ತೀವಿ. ಆ ನಿಟ್ಟಿನೊಳಗೆ ಗ್ರಾಹಕರಿಗೆ ಏನು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಕಚ್ನಿಂದ ಹಿಡ್ಕೊಂಡು ಕೋಲ್ಕತ್ತಾದವರೆಗೆ ಇರ್ತಕ್ಕಂಥ ಭಾರತದ ಭೂಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ನಾಗರಿಕರು ಸಹಿತ ಈ ಒಂದು ಜಿ ಎಸ್ ಟಿ ಹೊರೆಯನ್ನ ಕಡಿಮೆ ಮಾಡ್ಬೇಕಂತ ಒಂದು ದೃಷ್ಟಿಯೊಳಗೆ ಇವತ್ತು ನಮಗೆ ಮೊನ್ನೆ ತಮ್ಮ ಒಂದು ಹುಟ್ಟುಹಬ್ಬದ ಒಂದು ಪ್ರಯುಕ್ತವಾಗಿ ಏನೋ ನಡೀತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮದ ಘೋಷಣೆ ಮಾಡಿದ್ರು. ಏನಪ್ಪಾ ಅಂತಂತಂದ್ರೆ ಇಡೀ ದೇಶಕ್ಕೆ ಇನ್ಮೇಲೆ ಎರಡೇ ಎರಡು ಸ್ಲ್ಯಾಬ್ ಇರ್ತದೆ. ಆ ಸ್ಲ್ಯಾಬ್ ಯಾವ್ದು ಅಂತಂದ್ರೆ ಹದಿನೆಂಟು ಪರ್ಸೆಂಟೇಜ್ ಮತ್ತೆ ಐದು ಪರ್ಸೆಂಟೇಜ್. ಇವತ್ತು ಸರಿಸುಮಾರು ಮುನ್ನೂರ ಎಪ್ಪತ್ತೈದು ವಸ್ತುಗಳು ನಮಗೆ ಅಗ್ಗವಾಗಿ ಸಿಗ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತಾಗಿದೆ. ಇವತ್ತು ಇವತ್ತು ರೈತರ ಒಂದು ಟ್ರ್ಯಾಕ್ಟರ್ ಮೇಲೆ ಇರ್ತಕ್ಕಂಥ ಬೆಲೆ ಸರಿಸುಮಾರು ಐವತ್ತರಿಂದ ಒಂದು ಲಕ್ಷದವರೆಗೂ ಕಡಿಮೆ ಆಗ್ತಕ್ಕಂಥದ್ದು ಇರ್ಬೋದು. ಮತ್ತೆ ಮಹಿಳೆಯರಿಗೆ ವಿಶೇಷವಾಗಿ ಟೂತ್ ಪೇಸ್ಟ್ ಇಂದ ಮತ್ತೆ ಕಡ್ಡಿಪಟ್ಟಣದಿಂದ ಹಿಡ್ಕೊಂಡು ಏನು ಏರೋಕ್ರಾಫ್ಟ್ ವರೆಗೂ ಸಹಿತ ಎಲ್ಲ ಬೆಲೆಗಳು ಸಹಿತ ಕಡಿಮೆ ಆಗ್ತಕ್ಕಂಥ ಒಂದು ದೃಷ್ಟಿಯೊಳಗೆ ಸೋವಿ ದುನಿಯಾವನ್ನ ಮೋದಿ ಅವರು ತ್ರೀ ಪಾಯಿಂಟ್ ಓ ಒನ್ ಮಂದಾಗ ಏನು ಔಷಧಿಗಳ ಬೆಲೆ ಕಡಿಮೆ ಆಗ್ತದೆ, ಏನು ಕಾರುಗಳ ಶ- ಬೆಲೆ ಕಡಿಮೆ ಆಗ್ತದೆ, ಸೈಕಲ್ ಮೋಟರ್ಗಳು ಏನು ಇವತ್ತಿನ ಒಂದು ಅವಿಭಾಜ್ಯ ಅಂಗ ಆಗಿರ್ತಕ್ಕಂಥ ಸೈಕಲ್ ಮೋಟರ್ಗಳ ಮೇಲೆ ಆ, ಬೆಲೆ ಕಡಿಮೆ ಆಗಿರ್ಬೋದು, ಟೂತ್ ಪೇಸ್ಟ್, ಸೋಪು, ಮತ್ತೆ ನಾವು ತುಪ್ಪ, ಈ ಎಲ್ಲ ಒಂದು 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 ಮುನ್ನೂರ ಎಪ್ಪತ್ತೈದು ಆ, ವಿವಿಧ ರೀತಿಯ ಒಂದು ಸಾಮಗ್ರಿಗಳ ಮೇಲೆ ಅತ್ಯಂತ ಕಡಿಮೆ ರೇಟಿನ ಒಂದು ಟ್ಯಾಕ್ಸ್ ಅನ್ನು ವಿಧಿಸಿ ಇಡೀ ಏನು ಮ- ಮಧ್ಯಮ ವರ್ಗ ಮತ್ತು ಬಡ ಮಧ್ಯಮ ವರ್ಗಕ್ಕೆ ಹೊರೆಯಾಗಿರ್ತಕ್ಕಂಥದ್ದನ್ನು ತಪ್ಪಿಸಿದ್ದಾರೆ ಅಂತಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಏನು ಬಡ ಮಧ್ಯಮ ವರ್ಗದ ಮತ್ತು ಮಧ್ಯಮ ವರ್ಗದ ಒಂದು ಹೊರೆ ತಗ್ಗಿಸ್ತಕ್ಕಂಥ ಈ ಕಾರ್ಯಕ್ಕೆ ನಾವೆಲ್ಲರೂ ಸಹಿತ, ಎಲ್ಲ ಭಾರತೀಯರು ಸಹಿತ ಸಂತಸ ಪಟ್ಟು ಇವತ್ತು ಈ ಒಂದು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ಒಂದು ಎರಡು ವಿಷಯಗಳನ್ನ ನಾವು ಹೇಳಬೇಕಾಗ್ತದೆ. ನೀವು ಇವತ್ತಿನ ಪತ್ರಿಕೆಯೊಳಗೆ, ನಿನ್ನೆಯ ಪತ್ರಿಕೆಯೊಳಗೆ ನಾನು ಪತ್ರಿಕಾ ಮಿತ್ರ ಮಿತ್ರರನ್ನ ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ತಾವುಗಳು ಯಡಿಯಾಪುರದ ರಸ್ತೆಯ ಬಗ್ಗೆ ಆಗಿರ್ಬೋದು, ಹಲವಾರು ಒಂದು ಗುಂಡಿ ಬಿದ್ದಿರ್ತಕ್ಕಂಥ ರಸ್ತೆಗಳ ಬಗ್ಗೆ ನೀವು ಏನು ಬೆಳಕು ಚೆಲ್ಲಿರ್ತಕ್ಕಂಥ ಕಾರ್ಯ ಆಗ್ತಾ ಇದೆ. ಇತ್ತಂತ ಅತ್ಯಂತ ಶ್ಲಾಘನೀಯ ಮತ್ತು ಸಮಾಜದೊಳಗಿರ್ತಕ್ಕಂಥ ಇಂಥ ಒಂದು ಗೊಂದಲ, ಈ ಏನು ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಸರ್ಕಾರಕ್ಕೆ ಕಿವಿ ಹಿಂಡ್ತಕ್ಕಂಥ ಕಾರ್ಯವನ್ನ ವಿರೋಧ ಪಕ್ಷವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಮತ್ತೆ ಸರ್ಕಾರದ ಒಂದು ಪ್ರತಿಬಿಂಬವಾಗಿರ್ತಕ್ಕಂಥ ಪತ್ರಿಕೋದ್ಯಮದವರು ಸಹಿತ ತಾವು ಮಾಡ್ತಾ ಇದ್ದೀರಿ ಶ್ಲಾಘನೀಯ ಕೆಲಸ. ಇವತ್ತು ಗ್ಯಾರಂಟಿ ಸರ್ಕಾರ ಬಂದ ಮೇಲೆ ಇವತ್ತು ಒಂದು ಪುಟ್ಟಿ ಮಣ್ಣು ಸಹಿತ ನಾವು ರೋಡಿಗೆ ಕಂಡಿಲ್ಲ. ಇವತ್ತು ಕರ್ನಾ ಕರ್ನಾಟಕದೊಳಗೆ ಮೂಲೆ ಮೂಲೆಗಳೊಳಗೆ ಶಾಸಕರು ತಮ್ಮ ಒಂದು ಕ್ಷೇತ್ರದೊಳಗೆ ಹೋದ್ರಪ್ಪ ಅಂದ್ರೆ ಕೇವಲ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾರೆ ಹೊರತು ಅಭಿವೃದ್ಧಿ ಬಗ್ಗೆ ಮಾತಾಡ್ತಕ್ಕಂಥದ್ದು ಹೋಗೇ ಬಿಟ್ಟೈತಿ. ಯಾವುದೇ ಒಂದು ಏನು ಬಿಜೆಪಿ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ರೋಡ್ಗಳು ನಮ್ಮ ಅಂತಂತ ಹೇಳಿ ಹೇಳ್ಕೋತಾರೆ ಹೊರತು ಏನು ಇವತ್ತು ಗುಂಡಿ ಬಿದ್ದಿರ್ತಕ್ಕಂಥ ರೋಡ್ಗಳನ್ನ ಮುಚ್ಚಿಸ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಇವತ್ತು ಕುಕ್ನೂರಿನಿಂದ ಏನು ಚೆಂಡೂರಿಗೆ ಹೋಗ್ತಕ್ಕಂಥ ರಸ್ತೆ ಆಗಿರ್ಬೋದು, ಕುಕ್ನೂರಿನಿಂದ ಕೊರ್ಲೆಕೊಪ್ಪಕ್ಕೆ ಹೋಗ್ತಕ್ಕಂಥ ರಸ್ತೆ ಆಗಿರ್ಬೋದು, ಕುಕ್ನೂರಿನಿಂದ ಯಡಿಯಾಪುರ ಬಳಗೆ ಬಳಗೇರಿಗೆ ಹೋಗ್ತಕ್ಕಂಥ ರಸ್ತೆ ಆಗಿರ್ಬೋದು, ಇವೆಲ್ಲವೂ ಕೂಡ ನಾವು ಕಳಪೆಯಾಗಿ ಕಳಪೆಯಾಗಿವೆ. ಇವುಗಳ ರಿಪೇರಿಯನ್ನು ಮಾಡಬೇಕಾಗ್ತದೆ. ಇನ್ನೊಂದು ವಿಷಯವನ್ನ.